ಇದು ನೋಡಿ, ಬಾಳೆದಿಂಡಿಂದು ತುಂಡುಗಳು. ನಾವು ಇವನ್ನ ರೆಡಿಮೇಡ್ ತರಿಸಿದ್ದು. ಅಂಗಡಿಯಲ್ಲೂ ಸಿಗುತ್ತೆ ಬಾಳೆದಿಂಡು, ತಗೋಬೋದು. ಇಲ್ಲೆಲ್ಲೂ ಸಿಗಲಿಲ್ಲ ಅಂತ ಆನ್ಲೈನಲ್ಲಿ ತರಿಸಿದ್ದು. ನಾನಿವತ್ತು ಇದ್ರ ಜ್ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಲ್ಲುಪ್ಪೇ ಹಾಕ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 8-10 ಕಾಳು ಕಾಳು ಮೆಣಸು, ಒಂದು ಅರ್ಧ ತುಂಡು ನಿಂಬೆ ಹೋಳು, ಇದು ರಸ ಹಾಕಬೇಕು. ಮತ್ತು ಸ್ವಲ್ಪ ಐಸ್ ಕ್ಯೂಬು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಅರಿಬೇಕು. ಇನ್ನೂ ನಿಮ್ಗೆ ಬೇಕಂದರೆ ಪುದೀನ ಸೊಪ್ಪು ಸ್ವಲ್ಪ, ಇಲ್ಲ ಕೊತ್ತಂಬರಿ ಸೊಪ್ಪು, ಯಾವುದಾದ್ರೂ ಫ್ಲೇವರ್ ಇರೋ ಸೊಪ್ಪುಗಳನ್ನು ಹಾಕ್ಕೊಂಡ್ಬಿಟ್ಟು ಕೂಡ ನೀವು ಹರ್ಕೋಬೋದು. ಇದಕ್ಕೆ ಈಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ರಸನೇ ಇಲ್ಲ, ಬರೀ ಎಣ್ಣೆ ಮಾತ್ರ ಇತ್ತು. ತುಂಬ ಗಟ್ಟಿ ಇತ್ತು ನಿಂಬೆಹಣ್ಣು. ನೋಡೋಕ್ಕೇನೋ ದೊಡ್ಡದಿತ್ತು, ತುಂಬ ಗಟ್ಟಿ. ಇದಾದಮೇಲೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ಕೋಬೇಕು. ಇಷ್ಟಾಕಿ ಮಿಕ್ಸಿ ಅರ್ಧ ಸೋಸ್ಬಿಡಬೇಕು. ನೋಡಿ, ಜ್ಯೂಸ್ ಇಷ್ಟಾಗಿದೆ. ಈಗ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೋದು. ನಿಮಗೆ ಬೇರೆ ಏನಾದರೂ ಇದಕ್ಕೆ ಸೇರಿಸ್ಬೇಕು ಅಂತಿದ್ರೆ ಸೇರಿಸ್ಬೋದು. ಅಂದರೆ ಅದೇ ಪುದೀನ ಎಲೆ, ದೊಡ್ಡ ಪತ್ರೆ ಎಲೆ, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು, ಆ ಥರ ಏನಾದರೂ ಹಾಕ್ಕೋಬೋದು ಮೇಲೆ. ನೋಡಿ, ಒಂದು ಗ್ಲಾಸಷ್ಟು ಜ್ಯೂಸ್ ಆಗಿದೆ. ಅಂದರೆ ಈ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗಿದೆ. ನೋಡಿ, ನಿಮಗೆ ಬೇಕಾದರೆ ನೀವು ಮಾಡಿಕೊಂಡು ಕುಡೀರಿ. ತುಂಬ ರುಚಿಯಾಗಿರುತ್ತೆ ಮಾತ್ರ. ನಾನು ಕುಡಿದು ನೋಡ್ತೀನಿ. ಆ್ಯಕ್ಚುಲಿ ಇದು ನನ್ನ ಮಗನಿಗೆ ನಾನು ಮಾಡೋದು. ಇದು ಕಿಡ್ನಿ ಸ್ಟೋನನ್ನು ಕಂಟ್ರೋಲ್ ಮಾಡುತ್ತೆ ಈ ಬಾಳೆದಿಂಡುಗಳು. ಇದು ರಸ ಸೇವನೆಯಿಂದ ಅಥವಾ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ. ಆಮೇಲೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಆ್ಯಸಿಡಿಟಿ ಕಮ್ಮಿ ಆಗುತ್ತೆ. ಮತ್ತು ಇದು ಮಲಬದ್ಧತೆ ಇರುತ್ತಲ್ಲ, ಅಂದರೆ ಕಾನ್ಸ್ಟಿಪೇಷನ್ ಇರೋರಿಗೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ದಿನ ಒಂದು ಗ್ಲಾಸು ಖಾಲಿ ಹೊಟ್ಟೆಲೂ ಕುಡಿಬೋದು, ಅಥವಾ ನೀವು ತಿಂಡಿ ಅಥವಾ ಊಟ ಮಾಡಿ 1 ಅವರ್ ಬಿಟ್ಬಿಟ್ಟು ಕೂಡ ಕುಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇದಕ್ಕೆ ಬೆಲ್ಲ ಅಥವಾ ಜೇನು ಹಾಕ್ಬೋದು. ನಾನು ಸಕ್ಕರೆನೇ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ ಅಂತ ಹೇಳಿಬಿಟ್ಟು. ನಿಮಗೆ ಸಕ್ಕರೆ ಬೇಡ ಅಂತಾದರೆ ಬೆಲ್ಲ ಅಥವಾ ಜೇನು ಹಾಕ್ಕೊಂಡು ಕುಡ್ಕೋಬೋದು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.